ಅಟ್ಯಾಚ್ ಮಾಡ್ಕೊಂಡು ಮಾಡ್ಬೋದಾ ನೀವು? ಅಟ್ಯಾಚ್ ಮಾಡ್ಕೊಂಡು ಮಾಡ್ಬೋದಾ?
ಮಾತಾಡಿ, ಅಲ್ಲಿ ಅಲ್ಲಿ ಮಾತಾಡಿ ಸರ್, ಹಂಗಾರೆ ಮಾತಾಡಿ.
ಅಲ್ಲೇ ಮಾತಾಡ್ತಾ ಇದೀನಿ. ಇವ್ರು ಅಟ್ಯಾಚ್ ಮಾಡ್ಕೊಂಡು ಮಾತಾಡ್ಬೋದಾ?
ಈಗ ತಗೊಳ್ಳಿ ಸರ್, ತಗೊಳ್ಳಿ ಸರ್ ಕೋರ್ಟ್ ಕಾಪಿ ಅಂದ್ರೆ ಕೋರ್ಟ್ ಕೇಳಿ ಹಂಗ, ನೀವು ಇದನ್ನೇ ಕೋರ್ಟ್ ಕೇಳಿ ಹಂಗ.
ಮಾತು ಮಾತನಾಡ್ಬೋದಾ? ಹಾಂ. ಈಗ ಬೆಂಗಳೂರಲ್ಲೇ ಮಾಡಿದ್ದಾರೆ.
ಮಾಡಿದ್ದೀವಿ ಹದಿನಾರನೇ ತಾರೀಕಿಂದ ಮಾಡ್ತಾ ಇದ್ದೀವಿ.
ಹೌದು, ಹಾಂ, ಹೌದು, ಒಂದು ವಾರದ ಮಾಡ್ತಾ ಇದ್ರು.
ಬೆಂಗಳೂರಲ್ಲೇ ಮೊನ್ನೆ ದಿನ ವೈಟ್ ಬೋರ್ಡ್ ಗಾಡಿಗಳು ಬಾಡಿಗೆ ಹೊಡೆಯಲ್ಲ, ಟೋಟಲ್ ಟೋಟಲಾಗಿ ಮಾಡ್ತಾ ಇದ್ದಾರೆ.
ನಾನು ಸುದ್ದಿ ಮಾಡಿದ್ದೀನಿ ನೋಡಿ ಅದು ಮೊನ್ನೆ.
ಅದೇ ಥರ ನಾವು ಚೆಕಿಂಗ್ಗಳು ಮಾಡ್ತಾ ಇದೀವಿ.
ಹೆಂಗ್ ಮಾಡ್ತಾ ಇದಾರೆ ಅಂತ ನೀವೇ ರಿಪ್ಲೈ ಕೊಡಿ ಕೋರ್ಟ್ಗೆ ಹಂಗಾರೆ.
ಕೊಡ್ತೀವಿ, ಹಾಂ, ಕೊಡ್ತೀವಿ ಬಿಡಿ. ಆಯ್ತು, ನಾವು ಕೊಡ್ತೀವಿ.
ಕೊಡ್ಬೇಕು. ಅದು ಬಿಟ್ಬಿಟ್ಟು ಹಿಡಿದ್ಬಿಟ್ಟು ಹಿಡಿದ್ಬಿಟ್ಟು ನೀವು ಇದು ಮಾಡೋದಲ್ಲ, ತೊಂದರೆ ಕೊಡೋದಲ್ಲ.
ಹಾಂ, ಆಯ್ತು ಆಯ್ತು, ನಾವು ತೊಂದರೆ ಕೊಡ್ತಾ ಇಲ್ಲ, ನಾವು ತೊಂದರೆ ಕೊಡ್ತಾ ಇಲ್ಲ ಅವ್ರಿಗೆ.
ಇಷ್ಟೊತ್ತಕ ಅಲ್ಲ, ಇಷ್ಟೊತ್ತಕ ಏನ್ ಹೇಳಿದ್ರು ಗೈಸ್, ಇಷ್ಟೊತ್ತಕ ಏನ್ ಹೇಳಿದ್ರು, ನಾವು rapido ಹಿಡಿತಲ್ಲ, ಪಬ್ಲಿಕ್ ಹಿಡಿತಾ ಇದೀವಿ ಅಂದ್ರು. ಈಗ ಏನ್ ಹೇಳ್ತಾ ಇದಾರೆ, ನಾವು ವೈಟ್ ಬೋರ್ಡ್ ಅಲ್ಲಿ ಹೆಂಗ್ ಟ್ಯಾಕ್ಸ್ ಮಾಡ್ತಾ ಇದಾರೆ, ಈಗ ಕ್ವಶನ್ ಮಾಡ್ತಾ ಇದಾರೆ. ಡಿಫೆಕ್ಟ್, ಈಗ ನಂಬರ್ ಪ್ಲೇಟ್ ಡಿಫೆಕ್ಟ್ ಹಿಡಿದಿರೋದು, ಈಗ ಇದ್ರ ಇದ್ರಲ್ಲಿ ಏನ್ ಡಿಫೆಕ್ಟ್ ಇದೆ ಓದಿ ಸರ್. ನಮ್ಗೆ ನಾನ್ ನಾನ್
ಡಿಫೆಕ್ಟ್ ಡಿಫೆಕ್ಟು.
ಮಾತೇ ಇಲ್ಲ, ಯಾರ ಹತ್ರನೂ ಮಾತೇ ಇಲ್ಲ.
ಯಾವನಾದ್ರೂ ಇದ್ರೆ ಹೇಳಿ, ಒಂದು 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 ಬಾಕ್ಸ್ ತಗೊಂಡು ಬಾಡಿಗೆ ಹೊಡೆದಿಲ್ವಾ ಕೇಳಿ.
ಸರ್ ಹಾಕೋರೆ ಮಾಡೋರೆ ಸರ್.
ಅದು ಅಫೆನ್ಸ್ ಅಲ್ವಾ? ನಿಮಗೆ ತಾಕತ್ತಿದ್ರೆ, ನಾನು ಪ್ರತಿಯೊಂದು ರೈಡ್ಗೂ ಜಿ ಎಸ್ ಟಿ ಕಟ್ತಿದ್ವಿ, ತಾಕತ್ತಿದ್ರೆ ತೋರಿಸಿ. ಒಂದು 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 ಜಿ ಎಸ್ ಟಿ.
ಸರ್ ಅವ್ರು ಅದನ್ನ ಮಾತಾಡ್ತಾ ಇಲ್ಲ ಸರ್, ಅವ್ರು ಏನ್ ಹೇಳ್ತಾರೆ ಇದುವರೆಗೆ?
ಸರ್ ಈಗ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಒಂದು ಹದಿನೈದರಿಂದ ಇಪ್ಪತ್ತು ಗಾಡಿ ಹಿಡ್ದಿರ್ಬೋದು ಸರ್. ಅದು ನನಗೆ ಪಕ್ಕಾ ಲೆಕ್ಕ ಸಿಗ್ತಾ ಇಲ್ಲ, ಯಾಕಂದ್ರೆ ನಾನು ಅಲ್ಲಿ ನಾನು ಹೊರಟಾಗ ಒಂದು ಹದಿನೈದು ಗಾಡಿ ಹಿಡ್ದಿದ್ದಾರೆ ಅಂತ ಹೇಳಿದ್ರು.
ಓಕೆ
ಈಗ ಇನ್ನೂ ನಾನು ಬಂದಮೇಲೆ ಎಷ್ಟು ಗಾಡಿ ಹಿಡ್ದಿದ್ದಾರೆ ಅನ್ನೋದು ವಿಚಾರ ಗೊತ್ತಿಲ್ಲ. ಈಗ ಈ ಗಾಡಿಗಳು ಬಂದಮೇಲೆ ಗೊತ್ತಾಗುತ್ತೆ.
ಓಕೆ. ಈಗ ನಿಮ್ಮ rapido legal?
ಸೊ ಈಗ ಹ್ಞೂ ಹ್ಞೂ sir hundred percent legal sir. ಈಗ ಏನಂದರೆ ಕೋರ್ಟಲ್ಲಿ ವೈಟ್ ಬೋರ್ಡಲ್ಲಿ ಈಗ ನಮ್ಮದು ಕೋರ್ಟಲ್ಲಿ ಸ್ಟೇ ಇರೋದ್ರಿಂದ ಅದು ಈಗ ಕೋರ್ಟಲ್ಲಿ ಯಾವ ಥರ ನಾನು ತಲುಪಿಸಿದ್ದೀನಿ ನಾನು ಕೋರ್ಟಲ್ಲಿ ಸ್ಟೇ ಏನಂತಿದೆ ಅಂತಂದರೆ ಇದು ಇತ್ಯರ್ಥ ಆಗೋವರೆಗೂ ದಯವಿಟ್ಟು ಯಾರು ಗಲಾಟೆ ಮಾಡ್ಕೊಳಕ್ಕೆ ಹೋಗಬೇಡಿ, ಆರ್ ಟಿ ಓದವ್ರಿಗೆ ಆರ್ ಟಿ ಓದವರು ಗಾಡಿ ಹಿಡಿಬಾರ್ದು ಅಂತ ಕ್ಲಿಯರಾಗಿ ಹೇಳಿದ್ದಾರೆ.
White ಬೋರ್ಡಿಂದ ಲೀಗಲ್ ಮಾಡಿ. ಹ್ಞೂ ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ಇವ್ರಿಗೆ ಇನ್ಫಾರ್ಮೇಷನ್ ಇಲ್ಲ ಅಂತಂದರೆ ಓಕೆ ಗಾಡಿ ಹಿಡೀಲಿ, ನಾನು ಬೇಡ ಅಂತಲೂ ಹೇಳಲ್ಲ. ಆದರೆ ಆಟೋದವ್ರ ಜೊತೆ ಕಮಿಟ್ ಆಗಿ ಗಾಡಿಗಳನ್ನ ಹಿಡ್ಸೋದು ಎಷ್ಟು ಮಟ್ಟಕ್ಕೆ ಸರಿ, ಜೊತೆಗೆ ಮೊಬೈಲ್ಗಳನ್ನ ಕಿತ್ಕೊಂಡು ಆರ್ ಟಿ ಒ ಜೀಪ್ ಒಳಗೆ ಇಟ್ಟಿದಾರಂತೆ.
ಓಕೆ. ಈಗ ಬೈಕು ಇಲ್ಲಿಗಲ್ ಅಂತಂದ್ಮೇಲೆ ಒಂದು ಸರ್ಕ್ಯುಲೇಷನ್ ಪಾಸ್ ಮಾಡಿ ಬ್ಯಾನ್ ಮಾಡಿಸ್ಬೋದು.
ಹ್ಮ್ ಹ್ಮ್ ಹೌದು, ಅದು ಮಾಡ್ ಒಂದು ಪ್ರಾಪರ್ ವೇ ಇರುತ್ತೆ ಅದಕ್ಕೆ.
ಈ ಥರ ಕದ್ದು ಹಿಡಿಯುವಂಥದ್ದು ಪ್ರಮೇಯ ಏನಿತ್ತು ಅಂತ ಪ್ರಶ್ನೆ.
ಹಾ, ಇದು ಒಂದು ಪ್ರಶ್ನೆ. ನನ್ನ ನನ್ನ ಪ್ರಶ್ನೆ ಅದೇನೆ. ಜೊತೆಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗ್ತಾ ಇದೆ, ಅದ್ರ ಜೊತೆಗೆ ಮೊಬೈಲ್ಗಳನ್ನ ಕಿತ್ಕೊಂಡು ಆರ್ ಟಿ ಒ ಜೀಪ್ ಒಳಗೆ ಇಡಿಸ್ತಾ ಇದ್ದಾರೆ ಆಟೋದವರು ಅಧ್ಯಕ್ಷರುಗಳು.
ಹ್ಞೂ
ಆರ್ ಟಿ ಓದವ್ರು ಏನ್ ಮಾಡ್ತಾರೆ, ಇರೋದು ಇಬ್ರು ಇನ್ಸ್ಪೆಕ್ಟರ್ ಅಲ್ಲಿ, ಅವ್ರು ಏನ್ ಮಾಡ್ತಾರಲ್ಲಿ?
ಹ್ಞೂ ಹ್ಞೂ ಹ್ಞೂ
ಸೊ ಮೊಬೈಲ್ನ ಹೆಂಗೆ ಸರ್ ಜೀಪ್ ಒಳಗೆ ಇಡಿಸ್ತಾರೆ ಇವರು?
ಹ್ಞೂ
ಆಮೇಲೆ ಹುಡುಗರುಗಳೆಲ್ಲ ರಿಕ್ವೆಸ್ಟ್ ಮಾಡಿ ಮೊಬೈಲ್ನ ಜೀಪಿಂದ ಈಸ್ಕೊಂಡ್ ಬಂದಿದ್ದಾರೆ.
ಹ್ಞೂ
ಸೊ ಇದು ಯಾವ ಥರ ಇದು ಇದು ನಿಜವಲ್ಲೂ ಇದು ನಾನು ಅದಕ್ಕೆ ನಾನು ಮೇಡಮ್ ಹತ್ರ ನಾನು ಮಾತಾಡೋಕೆ ಬರ್ತಾ ಇದೀನಿ, ಬಟ್ ಮೇಡಮ್ ಸಿಗ್ತಾ ನಾನು ಬಿಸಿ ಇದ್ದೀನಿ, ನಾನು ಬಿಸಿ ಇದ್ದೀನಿ, ನಾನು ಬಿಸಿ ಇದ್ದೀನಿ.
ಹ್ಞೂ
ಇದಕ್ಕಿಂತ ಇನ್ನೇನು ಸರ್ ನಮ್ಮ ನಮ್ಮ ಕೆಲಸ ಮಾಡ್ಕೊಳ್ಳೋದು ಇನ್ನೇನು ಬಿಸಿ ಸರ್ ಇವ್ರು ಹಂಗಾರೆ?
ಒಂದು ನಿಮಿಷ, ಓಪನ್ ಆಯಿತು, ಕೇಳ್ಬಿಡೋಣ ಒಂಚೂರು.
ಹಾಂ,
ಮೇಡಮ್ ಇಲ್ಲ ಸರ್ ಇದ್ದಾರೆ.
ಇದ್ದಾರೆ ಮೇಡಮ್, ಇದ್ದಾರೆ
ಹಾಂ, ಓಕೆ. ಸರಿ,
ಇದ್ದಾರೆ ಮೇಡಮ್ ಇದ್ದಾರೆ.
ಕೊಡಿ ಇದು.
ಹಾಂ
ಕ್ಲಿಯರ್.
ಇಲ್ಲ, ನಾವು ಒಂದು ತ್ರೀ ಡೇಸಿಂದ ವೆಹಿಕಲ್ಸ್ ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದ್ದೀವಿ, ಚೆಕಿಂಗ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಥರ ಮಾಡುವಾಗ ಇವರು ಈ ಥರ ಆ್ಯಪ್ ಹಾಕ್ಕೊಂಡು ಓಡಾಡ್ತಾ ಇರೋದು ಗೊತ್ತಾಯಿತು. ಅಂದರೆ ಪ್ರೈವೇಟ್ ವೆಹಿಕಲ್ಸ್ನ ಇವರು ಈ ಥರ ಬಾಡಿಗೆಗೆ ಮಾಡಿ ವೈಟ್ ಬೋರ್ಡನ್ನ ಹೊಡಿತಾ ಇದ್ದಾರೆ ಅಂತ ಅಂತ ಅಂದ್ಬಿಟ್ಟು ಇದು ಮಾಡಿದ್ದಾರೆ.
ವೈಟ್ ಬೋರ್ಡಲ್ಲಿ ಬಾಡಿಗೆ ಹೊಡಿತಾ ಇದ್ದಾರೆ, ಕಮರ್ಷಿಯಲ್ ಹೊಡೆಯೋಂಗಿಲ್ಲ ಅಂತ ನಿಮ್ಮ ಅಭಿಪ್ರಾಯ? ಹಾಂ
ಅದು ಚೆಕ್ ರಿಪೋರ್ಟ್ ಇಶ್ಯೂ ಮಾಡಿದ್ದಾರೆ.
ಹಾಂ
ಅದು ಏನಿದೆ, ಅದು number plate defective number plate ಇದೆ, ಕೆಲವು ನಂಬರ್ ಪ್ಲೇಟೇ ಇಲ್ಲ.
ಸರ್ ಹಿಡಿತಾ ಇರೋದು ಮೇಡಮ್, ಇದು
ಹಾಂ,
ಕ್ಲಿಯರ್ ಕ್ಲಿಯರ್ ಮಾಡಿಬಿಡಿ ಮೇಡಮ್.
rapido rapido ಅಂತ ಹೇಳಿ ಬುಕ್ ಮಾಡಿ ಬುಕ್ ಮಾಡಿ ಹಿಡಿಸ್ತಾ ಇರೋದು ಮೇಡಮ್.
ಹಾಂ,
ಖಂಡಿತ ಇಲ್ಲ. ಮೂರು ದಿನ.
ಮೇಡಮ್ ನಮ್ಮ ಹತ್ರ ಬುಕಿಂಗ್ ಡೀಟೇಲ್ಸ್ ಇದೆ.
ಯಾರು ಇನ್ಸ್ಪೆಕ್ಟರ್ ಇವ್ರುಗಳ ಹಿಡ್ದಿದ್ದು?
ಹಾಂ, ಇವ್ರುಗಳೇ ಹಿಡಿದು ಇವ್ರಿಬ್ಬರೇ.
ಓಕೆ, ಸೊ ಆ್ಯಕ್ಚುಲಿ ಇದು ಮೊದಲಿಂದನೂ ಇದೇ ಇಶ್ಯೂಸ್ ಅಂತ ಮೈಸೂರಲ್ಲಿ.
ನಾನು ಒನ್ ಅವರಿಂದ ಮೇಡಮ್ನ ಮೀಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೀನಿ, ಸಿಗ್ತಾ ಇಲ್ಲ ಸರ್ ಅವರು.
ಹ್ಞೂ ಮೇಡಮ್, ಇವ್ರ ಇಶ್ಯೂಸ್ ಇಷ್ಟೇ. ನಮಗೆ ಕೋರ್ಟಿಂದ ಆರ್ಡರ್ ಇದೆ, ಆಟೋದವ್ರಿಗೆ ಪರ್ಮಿಷನ್ ಕೊಟ್ಟವ್ರು ಹಿಡಿಯೋದಕ್ಕೆ ಅನ್ನೋದು ಇವ್ರದ್ದು.
ಹಾಂ ಹಾಂ ಹಾಂ
ಕೋರ್ಟಿಂದ ಆರ್ಡರ್ ಇದೆ, ಆದರೂ ಕೂಡ ಯಾಕೆ ಹಿಂಗೆ ಮಾಡ್ತೀರಾ? ಅಕಸ್ಮಾತ್ ಕೋರ್ಟಲ್ಲಿ ಇದನ್ನು ಇಲ್ಲಿಗಲ್ ಅನ್ನೋದೇ ಆದರೆ ಒಂದು ಸರ್ಕ್ಯುಲೇಷನ್ ಇಶ್ಯೂ ಮಾಡಿಬಿಟ್ಟು ಮೈಸೂರಿನಲ್ಲಿ ಬ್ಯಾನ್ ಮಾಡಿಸ್ಬೋದಲ್ವಾ ಅಂತ ಕೇಳ್ತಾರೆ. ಯಾಕೆ ಈ ಥರ ಕದ್ದು ಹಿಡಿಯೋದು?
ಇಲ್ಲ, ಕೋ ಆಟೋದವ್ರಿಗೂ ನಮಗೂ ಸಂಬಂಧ ಇಲ್ಲ.
ಸರ್ ಮೇಡಮ್ ಆಟೋದವ್ರ ಸಂಬಂಧ ಇಲ್ಲ ಅಂತಂದ್ರೆ
ಸಿಕ್ಸ್ಟೀನ್ತ್ ನಮ್ಮದು ಚೆಕ್ ರಿಪೋರ್ಟ್ಸ್ ಇದೆ ಸರ್. ಹದಿನಾರನೇ ತಾರೀಕಿಂದನೂ ರಿಪೋರ್ಟ್ಸು ರ್ಯಾಂಡಮಾಗಿ ಚೆಕ್ ಮಾಡಿದಾಗ ಎನ್ಫೋರ್ಸ್ಮೆಂಟ್ ಮಾಡಿದ್ದೀವಿ.
ಹಾಂ,
ಈಗ ಬೆಂಗಳೂರಲ್ಲೇ ಮಾಡಿದ್ದಾರೆ.
ಹದಿನಾರನೇ ತಾರೀಕಿಂದ ಮಾಡ್ತಾ ಇದ್ದೀವಿ.
ಹೌದು, ಹಾಂ ಹೌದು, ಒಂದು ವಾರದ ಮಾಡ್ತಾ ಇದ್ರು, ನಾನು ಸುದ್ದಿ ಮಾಡಿದ್ದೆ ನೋಡಿ ಅದು ಮೊನ್ನೆ.
ಬೆಂಗಳೂರಲ್ಲೇ ಮೊನ್ನೆ ದಿನ ವೈಟ್ ಬೋರ್ಡ್ ಗಾಡಿಗಳು ಬಾಡಿಗೆ ಹೊಡೆಯಲ್ಲ, ಟೋಟ ಟೋಟಲಾಗಿ ಮಾಡ್ತಾಯಿದ್ದಾರೆ.
ಹಾಂ
ಅದೇ ಥರ ನಾವು ಚೆಕಿಂಗ್ಗಳು ಮಾಡ್ತಾಯಿದ್ದೀವಿ.
ಹ್ಞೂ
ಎಲ್ಲ ಗಾಡಿಗಳು ನಾವು ಏನು ಎನ್ಫೋರ್ಸ್ಮೆಂಟ್ ಮಾಡಬೇಕು ಅದನ್ನು ಆ್ಯಸ್ ಪರ್ ನಮ್ಮ ಕಮಿಷ್ನರು ಮತ್ತು ಇವರು ಅಡಿಷ್ನಲ್ ಕಮಿಷ್ನರ್ ಆರ್ಡ್ರ್ ಏನಿದೆ ಅದ್ರ
ಸರ್ ಈಗ
ಹ್ಞೂ
ಪ್ರಕಾರ ನಾವು ಚೆಕಿಂಗ್ ಮಾಡ್ತಾಯಿದ್ದೀವಿ. ಎನ್ಫೋರ್ಸ್ಮೆಂಟು ವೈಟ್ ಬೋರ್ಡ್ ಗಾಡಿಗಳು ಎಲ್ಲ ಈಗ ಇದು ಮಾಡ್ತಾಯಿದ್ದಾರೆ, ಟ್ರಿಪ್
ಸಿದ್ದು, ನಾನು ಆಫೀಸಲ್ಲಂತೂ ಇದ್ದೀನಿ, ಬಟ್ ಈಗ
ಹ್ಞೂ
ಮಾಡ್ತಾಯಿದ್ದಾರೆ.
ನೋಡೋಕ್ಕಾಗಲ್ಲ, ಬೆಳಿಗ್ಗೆ ನೋಡ್ತೀನಿ ಸ್ವಲ್ಪ ನೋಡ್ತೀನಿ.
ಎಲ್ಲಿಗೆ ಟ್ಯಾಕ್ಸ್ನ ಮರೆಮಾಚ್ಬಿಟ್ಟು ಸರ್ಕಾರಕ್ಕೆ ವೈಟ್ ಬೋರ್ಡ್ ಗಾಡಿ ಏನಿದ್ದಾವೆ ಇದು ಎಲ್ಲೋ ಬೋರ್ಡ್ಗೆ ಅವ್ರಿಗೆ ಇದಾಗೋ ಥರ ಅವ್ರಿಗೆ ಅವ್ರು ಏನು ಟ್ಯಾಕ್ಸ್ ಮೂರು ಮೂರು ತಿಂಗಳು ಟ್ಯಾಕ್ಸ್ ಕಟ್ ಕಟ್ತಾಯಿದ್ದಾರೆ ಅದನ್ನೆಲ್ಲ ಮರೆಮಾಚಿ ಈಗ ವೈಟ್ ಬೋರ್ಡ್ಗೆ ಅಂತ ಅದು ರಿಜಿಸ್ಟ್ರೇಷನ್ ಪರ್ಪಸ್ ಏನು ತಾವು ಯೂಸ್ ಮಾಡೋಕ್ಕೆ ಅಂದ್ಬಿಟ್ಟು ಅವ್ರು ಗಾಡಿ ತೊಗೊಂಡಿರ್ತಾರೆ ವೈಟ್ ಬೋರ್ಡ್ನವರು.
ಹ್ಞೂ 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 ವೈಟ್ ಬೋರ್ಡು. ಹ್ಞೂ
ಅವ್ರು ಮತ್ತೇನು ಮಾಡ್ತಾರೆ ಗೊತ್ತಾಗ್ದಂಗೆ ಮತ್ತೆ ಅವರು ಬಾಡಿಗೆಗಳು ಟ್ರಿಪ್ ಮಾಡ್ತಾರೆ.
ಕಮರ್ಷಿಯಲ್ ಕನ್ವರ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಕನ್ವರ್ಷನ್ನೇ ಮಾಡ್ಕೊಂಡಿರಲ್ಲ ಎಲ್ಲೋ ಬೋರ್ಡ್ಗೆ, without tax without permit.
ಹ್ಞೂ sir, white Board ಹಿಡಿಯೋಂಗೆ sir, white ಬೋರ್ಡು ಕಮರ್ಷಿಯಲ್ ಮಾಡೋಂಗೆ ಇಲ್ಲ, ಅದು ಪ್ರೈವೇಟ್.
ಹ್ಞೂ ಹಾಂ ಹೌದು ಹೌದು ಅದು ಹೌದು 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 ಹೌದು
ನಾನು ಯೂಸ್ ಮಾಡ್ತೀನಿ, ಈಗ ನಾನು ಬಾಡಿಗೆ ತೊಗೊಂಬಿಟ್ರೆ ಆಗಲ್ಲ. ಆದರೆ ಇವ್ರು ಹೇಳ್ತದ್ದು ಕೋರ್ಟಲ್ಲಿ ಆ್ಯಸ್ it is ಇವಾಗ ಡಿಸಿಷನ್ ಆಗಿದೆ.
ಹ್ಞೂ ಹ್ಞೂ
ನೆಕ್ಸ್ಟು ಫರ್ದರ್ ಆರ್ಡ್ರ್ ಬರೋವರೆಗೂ ಕೂಡ ಇದು ಆ್ಯಸ್ it is ಏನಿದೆ ಅದು ರನ್ ಆಗಲಿ ಅಂತ ಇವರು ಹೇಳ್ತಾ ಇದ್ದಾರಂತೆ.
ಬಿಸ್ನೆಸ್ ರನ್ ಆಗುತ್ತೆ.
ಸೊ ಆ ಕಾಪಿ ಏನಾದ್ರು ಇದೆಯಾ?
ಹ್ಞೂ ಹ್ಞೂ
ಆ ಕಾಪಿ ಇದೆ, ಅಲ್ಲೇ ಇದೆ, ಅಲ್ಲೇ ಇದೆ, ತಲುಪಿಸಿದ್ದೀನಿ
ಹ್ಞೂ
ಇಲ್ಲ, ನಮಗೆ ಇನ್ನೂ ಬಂದಿಲ್ಲಪ್ಪ
ನಾನು
ಹ್ಞೂ
ಆಫೀಸ್ಗೆ ಇನ್ನೂ ಅದಲ್ಲ.
ಮೇಡಮ್, ಇಲ್ಲೇ ಇದೆ
ಅದು
ನೀವು ತಂದಲ್ಲ ನಮ್ಗೆ ಅಥರೈಸ್ಡ್ ನಮ್ಮ
ನೀವು ನಮ್ಗೆ
ಮೇಡಮ್. ಇದು ನೀವು Mallikarjun sir Mallikarjun sir ಹತ್ರ ಮಾತಾಡಿದ್ರೆ ಕಂಪ್ಲೀಟ್.
ಕಮಿಷನರ್ commissioner office ಕಮಿಷನರ್ ಆಫೀಸಿಂದ ಬರ್ಬೇಕು ನಮಗೆ.
ನಾನು ಅದು ನಾನು ಆಲ್ರೆಡಿ ನಾನು ಇವ್ರಿಗೂ ಹೇಳಿದೆ, ಇನ್ಸ್ಪೆ ಇವ್ರಿಗೂ ಹೇಳಿದೆ, ಮಲ್ಲಿಕಾರ್ಜುನ್ ಸರ್ ಹತ್ರ ಈಗಲೇ ಮಾತಾಡಿ ದೊಡ್ಡದು ಮಾಡ್ಕೊಳ್ಳೋದು ಬೇಡ, ಇದನ್ನ ಇಲ್ಲೇ ಸ್ಟಾಪ್ ಮಾಡಿ ಅಂತಲೂ ಹೇಳಿದೆ.
ಆಯ್ತಾಯ್ತು, ಮಾತಾಡ ಮಾತಾಡ.
ಬಟ್ ಅವ್ರು ಕೇಳ್ತಾ ಇಲ್ಲ. ಬಟ್ ಮೋರ್ ಓವರ್ ಆಯಿತು, ನೀವು ಹಿಡೀರಿ ಮೇಡಮ್, ಆರ್ ಟಿ ಓದವ್ರು ಹಿಡೀಲಿ, ನಾನು ಸಂಪೂರ್ಣ ನಾನು ಅದಕ್ಕೂ ಬೆಂಬಲ ಕೊಡ್ತೀನಿ. ಆದರೆ ವಿಚಾರ ಆಗ್ತಿರೋದು ಇಷ್ಟೇನೆ, ಆಟೋದವ್ರು ಬುಕ್ ಮಾಡ್ತಾರೆ, ಬಾ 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 ಅಂತ ಅಂದ್ಬಿಟ್ಟು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಮೊಬೈಲೆಲ್ಲ ಕಿತ್ತು ಇವ್ರು ಜೀಪ್ ಒಳಗೆ ಇಟ್ಬಿಟ್ಟು ಸೀಸ್ ಮಾಡಿಸ್ತಾರೆ. ಅದು ಇದೆಷ್ಟರ ಮಟ್ಟಕ್ಕೆ ಸರಿ? ಅಲ್ಲಿಗೆ ನಿಮಗೂ ನಿಮಗೂ ಆಟೋದವ್ರಿಗೆ ಏನು ಕಮಿಟ್ಮೆಂಟ್ ಇದೆ? This is my question.
ಇಲ್ಲಿ ಮೊಬೈಲ್ನ ಮಾಡ್ತಾ ಮೊಬೈಲ್ನ ಇವರು ತಗೊಂಡಿದ್ದ ಉದ್ದೇಶ ಬಹುಶಃ ಅದು ಮಾಡ್ಕೊಂಡಿದ್ದಾರೆ ಅಂತ.
ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಅಂತ
ಅಲ್ಲ ಮೇಡಮ್, ಈಗ ಈ ಹುಡುಗರು ಬರ್ತಾರೆ, ಮೊ ಆಟೋದವ್ರು ಮೊಬೈಲ್ನ ಕಿತ್ಕೋತಾರೆ, ಇವ್ರ ಕೈಲಿ ಕೊಡ್ತಾರೆ, ಇವ್ರು ಜೀಪ್ ಒಳಗೆ ಇಟ್ಕೊಂತಾರೆ. ಇದು ಯಾವ ಮಟ್ಟಕ್ಕೆ ಸರಿ?
ಅವರೆಲ್ಲ ನಮ್ಮ ಹೋಮ್ ಗಾರ್ಡ್ಸ್ ರೀ.
ಸರ್ ಮೇಡಮ್, ನನ್ಗೆ ಅದು ವಿಚಾರ ಅಲ್ಲ, ನನಗೆ ಅದು ನಮ್ಗೆ ಗೊತ್ತಿಲ್ಲ ಅಂತಾರೆ. You are the responsible madam, you are the responsible. ನೀವು ಈಗ ಅವ್ರು ಕೇಳಿದ್ರೆ ಮೇಡಮ್ನ ಕೇಳಿ ನಮ್ಮ ಮೇಡಮ್ ಇಂದ ಕಾಲ್ ಮಾಡಿ ಇಲ್ಲಿ ಕಳಿಸ್ತಾರೆ.
ಮೇಡಮ್ ಓಕೆ, ಇವಾಗ rapido ನ ಅವರು ಹಿಡ್ಕೊಂಡು ಹೋಗ್ ಇರ್ತಾರೆ ಇಲ್ವಲ್ಲ, ಸೊ ನೀವು ಬ್ಯಾನ್ ಮಾಡ್ತಿದಾರಲ್ವಾ ಮೇಡಮ್, ನಾಳೆಯಿಂದ ಒಂದು ಆರ್ಡರ್ ಇಶ್ಯೂ ಮಾಡಿಬಿಡಿ ಮೇಡಮ್, rapido ಯಾವುದು ಕೂಡ ಮೈಸೂರಲ್ಲಿ ಓಡಾಡೋಂಗಿಲ್ಲ, ಮಾಡ್ತೀರಾ ಮೇಡಮ್?
ಮಾಡಿ ಮೇಡಮ್, ಹಾಗಾದ್ರೆ ಮಾಡ್ಬಿಡಿ ನನಗೆ.
ಮತ್ತೆ ಸಪ್ ಸಪ್ರೇಟಾಗಿ ಹಿಡಿಯೋದು ಹೇಗೆ ಮೇಡಮ್? ನಿಜ ನನಗೂ ಗೊತ್ತಿದೆ, ವೈಟ್ ಬೋರ್ಡ್ ಕಮರ್ಷಿಯಲ್ ಮಾಡೋಂಗಿಲ್ಲ.
ನಾನು ಅದನ್ನೇ ಹೇಳಿದ್ದು, ನೀವು ಡೈರೆಕ್ಟಾಗಿ ಮಲ್ಲಿಕಾರ್ಜುನ್ ಸರ್ ಕಾಲ್ ಮಾಡಿ, ನನ್ನ ನಂಬರ್ ಬೇಕೆ ನಾನು ಕೊಡ್ತೀನಿ, ನಾನು ನಿಮಗೆ ನಿಮ್ಮ ಹತ್ರ ನಂಬರ್ ಏನೋ ನಾನು ಕೊಡ್ತೀನಿ ಸರ್.
ಸರ್ ನಿಮ್ಮದು ಕೋರ್ಟ್ ಕಾಪಿ ಏನಿದೆ ಕೊಡಿ.
ಕೋರ್ಟ್ ಕಾಪಿ ನಾನು ಆಲ್ರೆಡಿ ತಲುಪಿಸಿದ್ದೀನಿ ನಾನು
ಓಕೆ ಮೇಡಮ್, ಅದು ಕೂಲಂಕಷ ಮಾಡ್ತಾರೆ. ನಾನು ಹತ್ತುವರೆ ಮೇಲೆ ಬಂದು ನಾಳೆ ಅವರು ಅದನ್ನು ಮಾತಾಡ್ತೀನಿ ಅವ್ರ ಹತ್ರ. ಮೇಡಮ್, ಈಗ ಅದು ಇಲ್ಲಿಗಲ್ ಅನ್ನೋದೇ ಆದರೆ ಸೊ ಯಾಕೆ ಇಶ್ಯೂ ಮಾಡ್ಬೋದು? ಒಂದು ನೋಟಿಸ್ ಇಶ್ಯೂ ಮಾಡಿಬಿಟ್ಟು ಒಂದು ಸರ್ಕ್ಯುಲೇಟ್ ಮಾಡಕ್ಕೆ ಮಾಡಬಾರ್ದು.
ನಮ್ಮ ಹೈಯರ್ ಆಫೀಸ್ ಹತ್ರ ಮಾತಾಡ್ತೀವಿ.
ಮೇಡಮ್. ಈಗ ಹಿಡ್ದಿರೋ ಗಾಡಿಗಳು ನಂಗೆ ಹಿಡ್ದಿರೋ ಗಾಡಿ ನಂಗೆ ಈಗ ಆಚೆ ಬರಲೇಬೇಕು ಮೇಡಮ್.
ನಾವು
ಇಲ್ಲ ಇದು ಇಲ್ಲೇ ರೆಕ್ಟಿಫೈ ಆಗಬೇಕು. ನಾನು ನಾಳೆ ಹನ್ನೊಂದುವರೆವರೆಗೂ ಕಾಯೋ ಪೇಷನ್ಸ್ ನನಗಿಲ್ಲ. ಏನಕ್ಕೆ ಅಂದರೆ because we are follow up like ನಾನು ಕೋರ್ಟ್ ಆರ್ಡ್ರ್ ಮೇಲೆ ನಾನು ಬಿಸ್ನೆಸ್ ಮಾಡಿಸ್ತಾ ಇದ್ದೀನಿ ಇಲ್ಲಿ. ಸೊ ಕೋರ್ಟ್ ಆರ್ಡ್ರ್ ಮೇಲೆ ಇಲ್ಲ ನೀವು ಇಲ್ಲ ನನಗೆ ಈಗ ಚಲನಲ್ಲಿ ಏನು ಬರ್ದಿದ್ದಾರೆ ಗೊತ್ತಾ, rapido ಮಾಡ್ತಾ ಇರೋದಕ್ಕೆ ನಾವು ಗಾಡಿ ಸೀಸ್ ಮಾಡಿದ್ದೀವಿ ಅಂತ ಬರ್ದಿಲ್ಲ ಅವರು, ಕರೆಕ್ಟಾ? ಇಲ್ಲೇ ಇರೋಣ, ಚಲನ್ ಕೊಡ್ರಪ್ಪ, ಯಾರ ಹತ್ರ ಇದೆ ಚಲನ್?
ಚಲನ ಯಾರ ಹತ್ರ ಇದೆ?
ಚಲನ್ ಕೊಡಿ ತಗೊಳ್ಳಿ ಸರ್, ಚಲನ್.
ಕೊಡಿ ನೋಡಿ ಮೇಡಮ್. ಈಗ ಹಂಗೆ rapido ಆದರೆ rapido ಬರ್ rapidoಗೆ ಕೊಡಿ ಮೇಡಮ್, ನನಗೆ rapidoಗೆ ಕೊಡಿ ನನಗೆ.
rapido ಅಂತ
ಅಲ್ಲಿ ಏನಂತ ಬರ್ದಿದೆ ಅಲ್ಲಿ?
rapido ಅಂತ ಯಾಕೆ ಬರೀತಾ ಇಲ್ಲ?
rapido ಅಂತ ನಾವು ಹಿಡಿತಾನೆ ಇಲ್ಲ.
ಇಲ್ಲ, ಯಾವ ಪರ್ಪಸ್ಗೆ ಹಿಡ್ದಿರೋದು ಅಂತ.
ಹಾ ಅದೇನೆ rapido ಅಂತ ಹಿಡಿತಿಲ್ಲ ಅಂತ ಅಂದ್ರೆ rapido book ಮಾಡಿ ಏನಕ್ಕೆ ಹಿಡಿತಾ ಇದ್ದಾರೆ?
ಮತ್ತೆ ಮತ್ತೆ ಆಟೋದವ್ರು ಸರ್, ಮೂವತ್ತು ಆಟೋ ನಿಂತಿದ್ದು ಬುಕ್ ಮಾಡಿಸಿರೋದು ಕರ್ಸಿ.
ಹಾ ಈಗ ಇಲ್ಲಿ rapidoದು ನನ್ಗೆ ಕೊಡಿ ಮೇಡಮ್ ನನಗೆ.
rapido ಅಂತ ಹಿಡ್ದಿಲ್ಲ ಸರ್ ಅದು.
ಮತ್ತೆ ಇನ್ನೇನಂತ ಹಿಡಿದ್ರಿ ಹಂಗಾರೆ?
ವೆಹಿಕಲ್ ಕೆಲವು ನಂಬರ್ ಪ್ಲೇಟ್ ಇಲ್ಲ, ನಂಬರ್ ಪ್ಲೇಟ್ ಇಲ್ದಿಲ್ಲ ರ್ಯಾಂಡಮ್ ಆಗಿ.
ನಂಬರ್ ಪ್ಲೇಟ್ ಇಲ್ಲ ಅಂತ ಅಲ್ವಾ? ಸರಿ ಅಲ್ವಾ? ಬುಕ್ ಮಾಡಿ ಅಲ್ಲಲ್ಲ, ಹಂಗಾರೆ ಬೇರೆಯವ್ರನ್ನ ಹಿಡಿಬೋದಲ್ಲ ನೀವು?
ಬೇರೆ
ಎಲ್ಲಿ ಇರೋರೆಲ್ಲ rapidoದವ್ರೆ, ಇಲ್ಲಿ ಇರೋರೆಲ್ಲರೂ rapidoದವ್ರೆ. ಬುಕ್ ಮಾಡಿ ಬುಕ್ ಮಾಡಿ ಕರ್ಸ್ಕೊಂಡಿರೋರು. ನನ್ನ ಹತ್ರ ಪ್ರೂಫ್ ಇದಕ್ಕೆ ನಾನು ಅದನ್ನು ಸಬ್ಮಿಟ್ ಮಾಡ್ತೀನಿ ನಾನು. ಇದು ಇನ್ನೂ ದೊಡ್ಡ ಇಶ್ಯೂ ಮಾಡ್ಬೇಕು ಅಂದ್ರೆ I am ready to face.
ಯಾಕೆ ಅಂದ್ರೆ ಅವ್ರು ಬುಕ್ ಮಾಡಿರೋ ರಿಜಿಸ್ಟರ್ ನಂಬರ್ ಇರುತ್ತೆ
Book ಮಾಡಿ ಡೀಟೇಲ್ಸ್ ನನ್ನ ಹತ್ರ ನನ್ನ ಲ್ಯಾಪ್ಟಾಪ್ ಅಲ್ಲಿ ಇರುತ್ತೆ. I am ready to face.
ಮಾಡಿದಂತಲ್ಲ, ನಾವೆಲ್ಲ ಥರ ಎಲ್ಲ ಥರ ಎಲ್ಲ ಥರ ಚೆಕಿಂಗ್ ಕೂಡ ಮಾಡ್ತಾ ಇದೀವಿ ನಾವು.
ಬುಕ್ ಮಾಡಿ ಹಿಡ್ದಿರೋದು ಸರ್. ಸರ್ ನೀವು ಇಲ್ಲೊಂದು ನೀವು ಇಲ್ಲೊಂದು ಅಲ್ಲೊಂದು ಮಾತಾಡೋದು ಮಾತಲ್ಲ.
ಅಲ್ಲ ಸರ್, ಅಲ್ಲೇ ಎಷ್ಟು ಜನ ಇದ್ರು ಆಟೋದವ್ರು ಸರ್ ನಿಮ್ಮ ಎದುರುಗಡೆನೆ? ಎಷ್ಟು ಜನ ಇದ್ರು ಸರ್?
ಆಟೋದವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಕ್ ಬಂದಾಗ ನಾನು ಸಪೋರ್ಟ್ ಮಾಡಿದ್ರ ನೀವು?
ಸರ್ ಟೋಟಲ್ ಇಪ್ಪತ್ತೈದು ಆಟೋ ನಿಂತಿದೆ ಸರ್.
ಸರ್ ಆಟೋದವ್ರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಕ್ ಬಂದ್ರು ನನಗೆ ಸಪೋರ್ಟ್ ಮಾಡಿದ್ರ ಇವರು?
ಹಾಂ,
ನೋಡಿ ಸರ್, ಇಲ್ಲಿ
ಲೊಕೇಶನ್ ಸಮೇತ ಇದೆ ಸರ್,
ಫೋಟೋಸ್ ಎಲ್ಲ ಇದೆ ಸರ್.
ಆಟೋದವ್ರು ಫೋನ್
ಲೊಕೇಶನ್ ಸಮೇತ ಇದೆ.
ತಗೊಳ್ಳಿ sir bill.
Sir, ಆಟೋದವ್ರು
Video camera, C C T V camera ತಕ್ಷಣ ಬೇಕಾರೆ ಆ ರೋಡ್ದು ಸಿ ಸಿ ಟಿವಿ ಕ್ಯಾಮ್ರಾ ಇದೆ.
ನೋಡಿ, ಫೋನ್ ಫೋನ್ಗಳು ಕಿತ್ಕೊಂಡು ನೀವೇ ಇದ್ದೀರಾ, ನಿಮ್ ಫೋಟೋಗಳು ಇದೆ ಇದರಲ್ಲಿ.
ಫೋಟೋನು ಇದೆ, ಫೋಟೋನು ಕಿತ್ಕೊಂಡಿದ್ದಾರೆ, ನಮ್ಮ ಫೋನ್ ಕೂಡ ಕಿತ್ಕೊಂಡು ಮಾಡಿದ್ದಾರೆ.
ಹಾ
ಆಟೋದವ್ರು ಎಲ್ಲ ಬ್ಯಾಡ್ಜ್ ಹಾಕೊಂಡು ಬಂದಿದ್ದಾರೆ ಫುಲ್ಲು.
ಹಾಂ,
ಈಗ ಹಂಗಾರೆ ಆಟೋದವರು ಆಟೋದವ್ರಿಗೂ ನಿಮ್ಗೂ ಏನ್ ಕಮಿಟ್ಮೆಂಟ್ ಇದೆ ಹೇಳಿ ಹಂಗಾರೆ?
ಹೇಳ್ಕೊಂಡು ಮಾಡ್ತಿರೋದು.
ಆಟೋದವ್ರಿಗೂ ನಿಮ್ಗೂ ಕಮಿಟ್ಮೆಂಟ್ ಇದೆ ಹಂಗಾರೆ.
ಸರ್, ಎಷ್ಟು ಗಾಡಿ
ಕಮಿಟ್ಮೆಂಟ್ ಏನೂ ಇಲ್ಲ ರೀ. ಎಲ್ಲ ಕಾನೂನು
ನೀವು ಏನಿಲ್ಲ ರೀ ಅಂತ
ಹಿಡ್ದಿದ್ದೀರಾ ಸರ್?
ಮಾಡಬೇಕು.
ಮಾತಾಡೋದಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ, ನಾವು ಹೇಳ್ತಾ ಇದ್ದೀವಿ, ನಾವು ಹೇಳ್ತಾ ಇದ್ದೇವೆ.
ನೀವು ಒಂದು ಕೆಲಸ ಮಾಡ್ಬೇಕಾದ್ರೆ ಕೆಲಸ ಮಾಡ್ಬೇಕಾದ್ರೆ ಒಂದು ಒಂದು ಸ್ವ- ಸ್ವಾಭಾವಿಕವಾಗಿ ಮಾಡ್ಬೇಕು. ಆ- ಆಯ್ತು, ಬರೀರಿ, rapido ಅಂತಾನೆ ಬರೀರಿ ಹಂಗಾರೆ. rapido ಬುಕ್ ಮಾಡಿ ಬುಕ್ ಮಾಡಿ ಕರ್ಸ್ ಕರ್ಸ್ಕೊಳ್ಳೋದು ಗೊತ್ತಾಗ್ತಿದೆ ನಿಮ್ಗೆ, rapido ಅಂತ ಗೊತ್ತಿದೆ ನಿಮ್ಗೆ ವಿಚಾರ.
ಹೇಳಿ ರೋಡ್ ಮೇಲೆ
ಅಂದ್ರೆ ಇಲ್ಲಿ rapido ಬುಕ್ ಮಾಡ್ತಾ ಇಲ್ಲ, rapido ನಾವು ಹಿಡಿತಾನೆ ಇಲ್ಲ ಅಂತ ಹೇಳ್ತೀರ ಹಂಗಾರೆ. ಸ್ಟೇಟ್ಮೆಂಟ್ ಕೊಡಿ ಹಂಗಾರೆ, rapido ಹಿಡಿತಲ್ಲ, ನಾವು ಡ- ಧೈರ್ಯವಾಗಿ ಮಾಡ್ಬೋದು rapido ಅಂತ ಸ್ಟೇಟ್ಮೆಂಟ್ ಕೊಡಿ ಹಂಗಾರೆ.
ಆಯ್ತು, ಕೊಡೋಣ ಬಿಡಿ.
ಕೊಡಿ, ಕೊಡ್ಲೇಬೇಕು ಸರ್, ನನಗೆ ಬೇಕೇ ಬೇಕು
ಕೊಡ್ಲೇಬೇಕು ಸರ್.
ಆಯ್ತು, ಕೊಡೋಣ ಬಿಡಿ.
ನನಗದು, ಬೇಕೇ ಬೇಕು ನನಗೆ.
ಅಲ್ಲ ಸರ್, ಬೇಕೇ ಬೇಕು. ದಿನ ಇದೇ ಪ್ರಾಬ್ಲಮ್ ಆಗುತ್ತೆ ಸರ್, ನಮ್ಗೆ ನಾಳೆಲ್ಲ ಹೊಡಿಬೇಕು.
ಕೊಡೋಣ.
ಇದೇ ಕೆಲಸ ನಾವೇನ್ ಮಾಡೋದು ಸರ್?
ಇಲ್ಲ, ಕೊಡಿ ಸ್ಟೇಟ್ಮೆಂಟ್ ಆಟೋದು ಎಲ್ಲರಿಗೂ ಕೊಡಿ ಸ್ಟೇಟ್ಮೆಂಟ್, ಆಟೋದವ್ರಿಗೂ ಕೊಡಿ. ಇಲ್ಲಪ್ಪ, ಅವ್ರದ್ದು ಕೋರ್ಟ್ ಸ್ಟೇ ಇದೆ, ನಾವು ಹಿಡಿಯ ನಾವು ಹಿಡಿಯಂಗಿಲ್ಲ, ನಾವು ಹಿಡಿಯಕ್ ಬರೋದಿಲ್ಲ ಅಂತ ಕೊಡಿ ಸ್ಟೇಟ್ಮೆಂಟ್ ಹಂಗಾರೆ.
ತೆಗೀರಿ ಉಮಾನ್ ರೆಡ್ಡಿ. ಯಾವ್ದದು ಯಾವ್ದು? ಉಮಾನ್ ರೆಡ್ಡಿ ಒಂದು. ಬೇಡ.
ಇಲ್ಲ ಒಂದು ಇಲ್ಲ ಹಂಗೆ rapido ಹಿಡಿತೀವಿ ಅಂತಾನೆ ಹೇಳ್ಬೇಕು, ಇಲ್ಲ rapido ಹಿಡಿಯೋದಲ್ಲ ಅಂತ ಎರಡರಲ್ಲಿ ಒಂದು ಹೇಳ್ಬೇಕು. ನೀವು rapido ಹಿಡಿತಲ್ಲ, ಬರೀ ಪಬ್ಲಿಕ್ ನ ಹಿಡಿತಾ ಇದೀವಿ ಅಂತಂದ್ರೆ what is the meaning sir?
ಇಲ್ಲಿ ಯಾರೂ ಪಬ್ಲಿಕೇ ಇಲ್ವಲ್ಲ ಸರ್, ಇಲ್ಲಿ ಎಲ್ಲ rapido ಇದ್ದಾರೆ, ಎಲ್ಲ rapido, public ಯಾರು ಇಲ್ಲ.
There are there are Rapido captains.
ಪಬ್ಲಿಕ್ ಗಾಡಿ ಹೆಂಗ್ ಹಿಡಿದಿದೆ
ಯಾರು ಪಬ್ಲಿಕ್ ಇಲ್ಲ ಇಲ್ಲಿ. I am deputy manager for Rapido. ನಾನೇನಕ್ಕೆ ಬಂದೆ ಹಂಗ? ನೀವು ಪಬ್ಲಿಕ್ ಹಿಡಿತಿದ್ರೆ ನಿಮ್ ಕೆಲಸ ಅದು, ನಾನೇನಕ್ಕೆ ಬರ್ಬೇಕಾಗಿತ್ತು ಹಂಗಾರೆ? ನೀವ್ ಹೇಳೋದೊಂದು ಮಾಡೋದೊಂದು ಹಂಗಾರೆ.
ಹೇಳೋದೊಂದು ಮಾಡೋದೊಂದು ನಾವು ಮಾಡ್ತಾ ಇಲ್ಲ, ಹೇಳೋದೊಂದು ಮಾಡ್ತಾ ಇಲ್ಲ.
ಸರ್, ಮಾಡ್ತಿರೋದೇ ಅದು ಸರ್, ನೀವ್ ಹೇಳೋದೊಂದು ಮಾಡೋದೊಂದನೇ ಮಾಡ್ತಾ ಇರೋದು.
ಈಗ ನೀವು ಹಾಗಾದ್ರೆ ಇದಕ್ಕೆ ಅಟ್ಯಾಚ್ ಅಟ್ಯಾಚ್ ಮಾಡ್ಕೊಂಡು ಮಾಡ್ಬೋದಾ ನೀವು?
ಹೇಳಿ, ಆ, ಆ, ಮಾತಾಡಿ, ಅಲ್ಲಿ ಅಲ್ಲಿ ಮಾತಾಡಿ ಸರ್ ಹಂಗಾರೆ ಮಾತಾಡಿ.
ಅಟ್ಯಾಚ್ ಮಾಡಿ ಮಾಡ್ಬೋದಾ? ಅಲ್ಲೇ ಮಾತಾಡ್ತಾ ಇದೀನಿ. ಇವ್ರು ಅಟ್ಯಾಚ್ ಮಾಡ್ಕೊಂಡು ಮಾತಾಡ್ಬೋದಾ?
ಈಗ ತಗೊಳ್ಳಿ ಸರ್, ತಗೊಳ್ಳಿ ಸರ್ ಕೋರ್ಟ್ ಕಾಪಿ ಹಂಗಾರೆ.
ಮಾತಾಡ್ಬೋದಾ?
ಕೋರ್ಟ್ ಕೇಳಿ ಹಂಗಾರೆ, ನೀವು ಇದನ್ನೇ ಕೋರ್ಟ್ ಕೇಳಿ ಹಂಗಾರೆ, ಕೋರ್ಟಲ್ಲಿ ಕೇಳಿ ಸರ್ ಹಂಗಾರೆ.
ಹಾಂ ಹಾಂ,
ಇದನ್ನ ಕೋರ್ಟ್ಗೆ ಪ್ರಶ್ನೆ ಮಾಡಿ ಜಡ್ ನಾನು ಅದನ್ನೇ ಸ್ಟೇಟ್ಮೆಂಟ್ ಕೊಡಿ ಹಂಗಾರೆ, ನೀವೇ ಸ್ಟೇಟ್ಮೆಂಟ್ ಕೊಡಿ, ಇದು ಹೆಂಗ್ ಮಾಡ್ತಾ ಇದಾರೆ ಅಂತ ನೀವೇ ರಿಪ್ಲೈ ಕೊಡಿ ಕೋರ್ಟ್ಗೆ ಹಂಗಾರೆ.
ನಮಗೆ ಬರಬೇಕು ಕೋರ್ಟ್ ಆರ್ಡ್ರು. ಹಾಂ ಹಾಂ, ಕೊಡ್ತೇವೆ. ಹಾಂ, ಕೊಡ್ತೀವಿ ಬಿಡಿ. ಆಯ್ತು, ನಾವು ಕೊಡ್ತೀವಿ.
ಕೊಡ್ಬೇಕು. ಅದು ಬಿಟ್ಬಿಟ್ಟು ಹಿಡಿದ್ಬಿಟ್ಟು ಹಿಡಿದ್ಬಿಟ್ಟು ನೀವು ಪ- ಇದು ಮಾಡೋದಲ್ಲ, ತೊಂದರೆ ಕೊಡೋದಲ್ಲ.
ಹಾಂ, ಆಯ್ತು ಆಯ್ತು, ನಾವು ತೊಂದರೆ ಕೊಡ್ತಾ ಇಲ್ಲ, ನಾವು ತೊಂದರೆ ಕೊಡ್ತಾ ಇಲ್ಲ ಅವ್ರಿಗೆ.
ಇಷ್ಟೊತ್ತಕ ಅಲ್ಲ, ಇಷ್ಟೊತ್ತಕ ಏನ್ ಹೇಳಿದ್ರು ಗೈಸ್, ಇಷ್ಟೊತ್ತಕ ಏನ್ ಹೇಳಿದ್ರು, ನಾವು rapido ಹಿಡಿತಲ್ಲ, ಪಬ್ಲಿಕ್ ಹಿಡಿತಾ ಇದೀವಿ ಅಂದ್ರು.
ಹ್ಞೂ,
ಈಗ ಏನ್ ಹೇಳ್ತಾ ಇದಾರೆ, ನಾವು ನಾವು ವೈಟ್ ಬೋರ್ಡ್ ಅಲ್ಲಿ ಹೆಂಗ್ ಟ್ಯಾಕ್ಸ್ ಮಾಡ್ತಾ ಇದಾರೆ, ಈಗ ಕ್ವಶನ್ ಮಾಡ್ತಾ ಇದಾರೆ ಹಂಗಾರೆ. ಇದ್ಯಾವ ಇದ್ ಯಾವ ತರ ಅರ್ಥ ಇದು ಹಂಗಾರೆ ಸರ್?
rapido ಅಲ್ಲ, rapido ಹಿಡಿತೇವೆ ಹಿಡಿತಾ ಇಲ್ಲ ಅಂತಾನೆ ಹೇಳ್ತಿರೋದು ನಾವು.
ನೋಡಿ
rapido ಹಿಡಿತಾ ಇಲ್ಲ ಅಂತಾನೆ ಹೇಳ್ತಾ ಇರೋದು.
ಹಂಗಾರೆ ಇವರೆಲ್ಲ ಯಾರು ಸರ್?
ಆಯ್ತು, ಮಾಡ್ಬೋದಾ ಅಂತ ಹೇಳ್ತಾ ಇರೋದು.
ಇವರೆಲ್ಲ ಈಗ ಬುಕ್ ಮಾಡಿ ಬುಕ್ ಮಾಡಿ ಕರ್ಸ್ಕೊಂಡ್ರಲ್ವಾ?
ಬುಕ್ ಮಾಡಿ ನಾನು ಜಸ್ಟ್ ಅಲ್ಲೇ ಕಾಲ್ ಬಂತು ಅಲ್ಲೇ.
ಯಾವ್ದು ಡೀಟೇಲ್ಸ್ ನಾನು ಸಬ್ಮಿಟ್ ಮಾಡ್ತೀನಿ. ದೊಡ್ಡ ಇಶ್ಯೂ ಮಾಡ್ಬೇಕು ಅಂದ್ರೆ ಮಾಡೋಣ ಸರ್, ನಾನು ರೆಡಿ ಇದ್ದೀನಿ ಅದಕ್ಕೆ.
ಸರ್, ಈಗ rapido ಅಂತ ನೀವು ನೀವು ಹಿಡ್ದಿಲ್ವಾ?
rapido ಅಂತ ಹಿಡ್ದಿರೋದಪ್ಪ ನಾವು
ಹಂಗಾರೆ ಸ್ಟೇಟ್ಮೆಂಟ್ ಕೊಡಿ ಸರ್.
ಗಾಡಿ ಡಿಫಾಲ್ಟ್ ಅಂತ ನೀವು ಹಿಡಿದಿರೋದು ಏನೋ ನಂಬರ್ ಪ್ಲೇಟು.
ಹಿಡ್ದಿರೋ ಆ ಗಾಡಿ ಡಿಫಾಲ್ಟ್ ಇದೆ, ನಂಬರ್ ಪ್ಲೇಟು ವೈಟ್ ಬೋರ್ಡು ಇದೆ, ಒಟ್ಟಲ್ಲಿ
ಹಾಂ,
ಇಲ್ಲಿ ಇಲ್ಲಿರೋರ್ ಇಲ್ಲಿರೋರ್ದು ಏನೇನ್ ಡಿಫೆಕ್ಟ್ ಇದೆ ಹೇಳ್ರಪ್ಪ, ಯಾರ್ಯಾರ್ದು ಏನೇನ್ ಡಿಫೆಕ್ಟ್
ಕಂಪ್ನಿ ಕೆಲಸ ಮಾಡ್ಕೊಂಡೇ ಇದ್ದಾರೆ ಅಂತ ಅಂದ್ಬಿಟ್ಟು.
ಏನೇನು ಡಾಕ್ಯುಮೆಂಟ್ ತೋರಿಸಿದ್ರಿ?
ಇದೆ ಹೇಳಿ.
ಎಲ್ಲ ಎಲ್ಲ ರನ್ನಿಂಗ್ ಇದೆ.
ಯಾವುದು ಯಾವುದು ಡಿಫೆಕ್ಟ್ ಇಲ್ಲ.
ಹಾ, ಹೇಳಿ ಸರ್, ಹೇಳಿ ಸರ್.
ಆ ಚಲನಲ್ಲಿ ಏನಾದರೂ ಬರಿಬೇಕಲ್ಲ ಸರ್?
ಈಗ ನೀವೇನ್ ಅಲ್ಲಲ್ಲ, ನಿಮ್ ಪ್ರಶ್ನೆಗೆ ಬರ್ತೀನಿ ಈಗ, ನಿಮ್ ಪ್ರಶ್ನೆಗೆ ಬರ್ತೀನಿ.
ಏನೇನು ಡಿಫೆಕ್ಟ್ ಅಂತ ಬರ್ದವ್ರು ನೋಡಿ.
ನೋಡಿ ಸರ್, ಬರಿ.
ಎಲ್ಲಾರ್ದು ಡಿಫೆಕ್ಟ್, ಈಗ ನಂಬರ್ ಪ್ಲೇಟ್ ಡಿಫೆಕ್ಟ್ ಹಿಡ್ದಿರೋದು, ಈಗ ಇದ್ರ ಇದ್ರಲ್ಲಿ ಏನ್ ಡಿಫೆಕ್ಟ್ ಇದೆ ಓದಿ ಸರ್ ನಮ್ಗೆ.
ಡಿಫೆಕ್ಟ್ ಡಿಫೆಕ್ಟು.
ನಾನ್ ನಾನ್ ಮಾತೇ ಇಲ್ಲ, ಯಾರ ಹತ್ರನೂ ಮಾತೇ ಇಲ್ಲ. ಆ ನಂಬರ್, ಅದು ಚೆಕ್ ರಿಪೋರ್ಟ್ ಮತ್ತೆ ವೆಹಿಕಲ್ ನಂಬರ್ ಕೊಡ್ರಪ್ಪ.
ಅಲ್ಲ ಸರ್, ಅವ್ರು ಕೇಳಿದಾಗ ಅವ್ರು ಕೇಳಿದಾಗ ನಾವು ನಾವು ಅವ್ರು ಕೇಳಿದಾಗ ನಾವು ನಿಂತ್ಕೊಂಡು ನಮ್ಮ ಪ್ರತಿಯೊಂದು ಕೊಡ್ಬೇಕು ನಾವು ಅವ್ರಿಗೆ. ಹಾಂ, ಈಗ ನಾವು ಕೇಳ್ಬೇಕು, ಅವರು ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ಅದೇ ಅದ್ಯಾವ ನ್ಯಾಯ ಸರ್ ಅದು? ನಾವು ಕೇಳಿದಾಗ ನಮ್ಮ ನಮಗೆ ನ್ಯಾಯ ಇಲ್ಲ ಅದು ನಮಗೆ. ಹಾಂ, ಅದಕ್ಕೆ ಸರ್ ಅದು ನಮ್ಮ ಇಟ್ಕೊಂಡಾಗ ನಾವು ನಾವು ಫೈನ್ ಕಟ್ಬೇಕು ಅವ್ರಿಗೆ.
ಕಂಪ್ಲೇಂಟ್ ಮಾಡಿ
ಅವ್ರಿಗೂ ನ್ಯಾಯ, ನಮಗೂ ನ್ಯಾಯ. ನಾವೇ ಕಳ್ತನ ಮಾಡ್ತಿದ್ದೀವ ಇಲ್ಲಿ, ನಾವೇ ಕಳ್ತನ ಮಾಡ್ತೀವಿ ಇಲ್ಲಿ.
ಒಂದು ಟಿ ಸಿ ಇದೆ, ಎಂಟು
ಅಲ್ಲ, ಸ್ಟೇಷನ್ ಫೋನ್ ಮಾಡ್ತೀನಿ.
ನಾವು ಕಷ್ಟಪಡ್ತೀವಿ ಸರ್, ನಾವು ನಾವು ಕಷ್ಟಪಟ್ಟು ನಾವು.
ಮೈಸೂರಲ್ಲ ಹಾಂ ಸರ್, ಹರೀಶ್ ಅಂತೇಳಿ. ನಾನು ಬಿಫೋರ್ ನಾನು ಮೀಡಿಯಾದಲ್ಲಿ ವರ್ಕ್ ಮಾಡ್ತೀನಿ, ಅಂದರೆ ನಮ್ಮ ನಾರಾಯಣಪುರ ಪಕ್ಕದಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಇಲ್ಲಿ ಆರ್ ಟಿ ಒ ಹತ್ರ ಇಲ್ಲಿಗಲ್ ಅಂದರೆ
ಅಲ್ಲ ಗುರು, ನಿಮ್ಗೆ ಒಂದೇ ಎಕ್ಸಾಂಪಲ್ ಹೌದು, ಇವರು ಏನು ಆಟೋಗಳು ಹಿಡಿತಾವ್ರೆ ಅದೇನು ಪ್ಯಾಸೆಂಜರ್ ಅಲ್ವಾ?
ದೀಪಕ್ ಸರ್, ಇನ್ನೊಂದು ಆರ್ ಟಿ ಒ ಒಂದು ನಿಮಿಷ ಸರ್.
ನಿಮ್ಗೆಲ್ಲರಿಗೂ ಒಂದೇ ಮಾತು, ಒಂದು ಬಾಕ್ಸ್ ತಗೊಂಡವರು ಪ್ಯಾಸೆಂಜರ್ ಆಟೋದಲ್ಲಿ ಅದು ಗೂಡ್ಸ್ ಆಗುತ್ತೆ. ಇವರು ಹಾಕಿಲ್ವಾ? ಇವ್ರ ಅಪ್ಪನ ಹುಡ್ತವ್ರು ಯಾವನಾದ್ರೂ ಇದ್ರೆ ಹೇಳಿ. ಒಂದು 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 ಬಾಕ್ಸ್ ತಗೊಂಡು ಬಾಡಿಗೆ ಹೊಡೆದಿಲ್ವಾ ಕೇಳಿ. ಅದು ಅಫೆನ್ಸ್ ಅಲ್ವಾ? ನಿಮ್ಗೆ ತಾಕತ್ತಿದ್ರೆ ನಾನು ಪ್ರತಿಯೊಂದು ರೈಡ್ಗೂ ಜಿ ಎಸ್ ಟಿ ಕಟ್ತಿದ್ವಿ, ತಾಕತ್ತಿದ್ರೆ ತೋರಿಸಿ. ಒಂದು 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 ಜಿ ಎಸ್ ಟಿ.
ಸರ್, ಅವ್ರು ಅದನ್ನ ಸರ್, ಅವ್ರು ಏನ್ ಹೇಳ್ತಾರೆ?
ಹಾ, ಹೇಳಿ.
ಅವ್ರು ಹೇಳ್ತಾ ಇರೋದು ಏನು ಗೊತ್ತಾ?
ಏನು?
ನಾವು ನೀವು ರೈಡ್ ಮಾಡಿದ್ರೆ ಮಾತ್ರ ಜಿ ಎಸ್ ಟಿ ಕಟ್ತಾ ಇದ್ದೀರಾ, ನಾವು ಟ್ಯಾಕ್ಸ್ ರೈಡ್ ಮಾಡ್ಲಿ ಮಾಡದೆ ಟ್ಯಾಕ್ಸ್ ಕಟ್ತಾ ಇದೀವಿ ಅಂತ ಅವ್ರು ಹೇಳ್ತಾವ್ರೆ.
ಹಾ.
ಈಗ ಅದನ್ನ ಬಿಟ್ಬಿಡಿ
ಸರ್, ಈಗ ವಿಚಾರ ಏನ್ ಗೊತ್ತಾ?
ಆಕ್ಚುಲಿ ಅವ್ರು
ದೀಪಕ್ ಸರ್,
ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ದೀಪಕ್ ಸರ್,
ಮೈಸೂರಲ್ಲ, ಡೆಲ್ಲಿಗೆ ಹೋಗಿ ಇಡೀ ಇಂಡಿಯಾದಲ್ಲಿ ನರೇಂದ್ರ ಮೋದಿ ನೀವು ಹುಲಿನ ಸಿಂಹನ ಮೊಲನ ನನಗೆ ಅದೇ ಎಲ್ಲ ಮನುಷ್ಯ.
ಅಲ್ಲಿ ಎಷ್ಟು ಜನ ಇದ್ರು?
ಆಟೋದವ್ರು ಯಾರು? ಹಾ, ಅವ್ರಿಗೆ ಹೆಂಡತಿ ಮಕ್ಳಿಲ್ವಾ? ನಿಮ್ಗಿದ್ದಾರಾ? ಇವಾಗ ನಾನು ಹೇಳೋದು, ಒಂದು ಊಟ ಬೇಕು ಅಂದ್ರೆ ನಿಮ್ಗೆ ಹೊಟ್ಟೆ ಹತ್ರ ಒಂದು ಊಟ ಮಾಡ್ತೀರಾ? ಮೂರು ಊಟ ಆರ್ಡರ್ ಮಾಡ್ತೀರಾ? ಅಕಸ್ಮಾತ್ ಮಾಡಿದ್ರೆ ತಿಂತೀರಾ? ಹಾ, ನಿಮ್ಗೇನು ಬೇಕು? ಒಂದು ಊಟ. ಮೂರು ಊಟ ಆರ್ಡರ್ ಮಾಡಿ ಯಾಕಪ್ಪ ವೇಸ್ಟ್ ಮಾಡ್ತೀಯಾ ಅಲ್ವಾ? ಅಕಸ್ಮಾತ್ ಮಳೆ ಬರ್ತಾ ಇದೆ, ನೀನು ಆನ್ ಮಾಡ್ಕೊತೀಯಪ್ಪ? ಇಲ್ಲ. ಆಯಿತು.
ನಮಸ್ತೆ, ದೀಪಕ್ ಅಂತ ಅಂದ್ಬಿಟ್ಟು. ಇವತ್ತೇನು ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮಲ್ಲಿ ಒಂದು ಕೋರ್ಟ್ ಆರ್ಡರ್ ಇದೆ, ಬೈಕ್ ಟ್ಯಾಕ್ಸಿಗಳನ್ನ ಹಿಡಿಬಾರ್ದು, ಬೈಕ್ ಟ್ಯಾಕ್ಸಿಗಳನ್ನ ಹಿಡಿಬಾರ್ದು, ಆಟೋದವ್ರು ಏನಾದ್ರು ತೊಂದರೆ ಕೊಟ್ಟರೆ ಇಂಡಿವಿಜುವಲ್ ಆಗಿ ಕೇಸ್ ಹಾಕ್ಬೋದು ಅಂತ ಎಲ್ಲ ನಮಗೆ ಕೋರ್ಟ್ ಆರ್ಡ್ರು ಇದೆ. ನಾನು ಇವಾಗ ಮೇಡಮ್ಗೆ ತಲುಪಿಸಿದ್ದೀನಿ. ನಾನು ನಾನು ಬಂದಿಲ್ಲಿಗೆ ಒಂದು ಒನ್ ಅವರ್ ಆಗ್ತಾ ಬಂತು, ಮೇಡಮ್ ಕೂಡ ನನಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಅವ್ರು ಕೇಳಿದ್ರೆ ಇನ್ಸ್ಪೆಕ್ಟ್ರ್ ಮೇಲೆ ಹೇಳ್ತಾರೆ, ನಾನು ಇನ್ಸ್ಪೆ ಸ್ಪಾಟ್ಗೆ ಹೋಗಿದ್ದೆ. ಸೊ ಇನ್ಸ್ಪೆಕ್ಟ್ರ್ ಏನು ಹೇಳ್ತಾರೆ, ಮೇಡಮ್ ಹತ್ರ ಮಾತಾಡಿ, ಇದು ನಮ್ಮ ಮೇಡಮ್ ಅವರು ನಮಗೆ ಆರ್ಡ್ರ್ ಹಾಕಿರೋದು ನಮಗೆ ಅಂತ ಹೇಳಿದ್ರು. ಸೊ ನಾನು ಮೇಡಮ್ನ ಮೀಟ್ ಮಾಡೋದಕ್ಕೆ ಒನ್ ಅವರಿಂದ ಟ್ರೈ ಮಾಡ್ತಾಯಿದ್ದೀನಿ, ಸಿಗ್ತಾ ಇಲ್ಲ. ಇದೊಂದು ಪಾಯಿಂಟು. ಮತ್ತು ಎರಡನೇದಾಗಿ ಆರ್ ಟಿ ಓದವರು ಸರ್, ಇಲ್ಲಿ ಆಟೋದವರು ಬುಕ್ ಮಾಡಿ ಬುಕ್ ಮಾಡಿ ಗಾಡಿಗಳನ್ನ ಹಿಡ್ಕೊಡ್ತಾ ಇದ್ದಾರೆ. ಈ ಆಟೋದವ್ರು ಬುಕ್ ಮಾಡಿದ್ರೆ ಆರ್ ಟಿ ಓದವ್ರು ಹೆಂಗ್ ಸರ್ ಸೀಸ್ ಮಾಡ್ತಾರೆ? ಇದು ನಂದು ಮೊದಲನೇ ಪ್ರಶ್ನೆ. ಮೇನ್ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದು ಆಟೋದವರು. ಆಟೋದವರು ಬುಕ್ ಮಾಡಿ ಬುಕ್ ಮಾಡಿ ಹಿಡ್ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ಜವಾಬ್ದಾರಿ ಯಾರು? ಈಗ ಆರ್ ಟಿ ಓದವ್ರು ತಗೊಂತಾರೋ ಅಥವಾ ಆಟೋದವ್ರು ತಗೊಂತಾರೋ? ಈಗ ಇದು ನನ್ನ ಪ್ರಶ್ನೆ. ಸೊ ನಾನಿವಾಗ
ಆಟೋದವರು ಬುಕ್ ಮಾಡ್ತಾರೆ, ಆಟೋದವ್ರು ಬಂದು ಹಿಡ್ಕೊಂಡು ಹೋಗ್ತಾರೆ.
ಆರ್ ಟಿ ಓದವರು ಸ್ಪಾಟಲ್ಲಿ ಇದ್ದಾರೆ. ಕೆ ಟಿ ಎಂ ಶೋರೂಮ್ ಇದೆ, ಬಜಾಜ್.
ಆಟೋದವ್ರಿಗೆ ಆಟೋದವ್ರು ಏನಾದ್ರು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ, ನೀವು ಹಿಡ್ಕೊಡಿ ನಾವು ಹಿಡ್ಕೊಂಡ್ಬರ್ತೀವಿ?
ಇಲ್ಲ ಸರ್, ಅದು ಮೇಡಮ್ನೇ ಕೇಳ್ಬೇಕು ನಾವು. ಮೇಡಮ್ ಹೆಸರು ದೇವಿಕಾ ಅಂತ ಅಂದ್ಬಿಟ್ಟು. ಆಟೋದವ್ರಿಗೂ ಇವ್ರಿಗೂ ಏನಾರ ಕಮಿಟ್ಮೆಂಟ್ ಇದೆಯಾ ಅನ್ನೋದು ಅವ್ರನ್ನೇ ಕೇಳಿದ್ರೆ ವಿಚಾರ ಬರುತ್ತೆ. ಬಟ್ ನಾನು ನನ್ನ ಹೆಸರು ದೀಪಕ್ ಅಂತ ಅಂದ್ಬಿಟ್ಟು, rapidoಗೆ ಡೆಪ್ಯೂಟಿ ಮ್ಯಾನೇಜರ್, ಮೈಸೂರಲ್ಲಿ ನಾನು ಕೇರ್ ಟೇಕರ್ ಆಗಿರೋದು.
ನೀವು ಯಾರು ನೀವು ಯಾರು? rapido ಏನಾಗ್ತದೆ? ಎಸ್, ಮೈಸೂರಲ್ಲಿ ನೀವು ಡೆಪ್ಯೂಟಿ ಮ್ಯಾನೇಜರ್ rapido ಸಂಬಂಧಪಟ್ಟ.
ಹೌದು
ಈ ಥರ ನಿಮ್ಮ rapido ರೈಡರ್ಸ್ಗಳನ್ನ ಯಾರಾದರೂ ಹಿಡಿದುಕೊಂಡಾಗ ಜವಾಬ್ದಾರಿಯುತವಾಗಿ ನೀವು ಬಂದು ಅವ್ರ ಪರವಾಗಿ ನಿಂತ್ಕೊಂಡು ಮಾಡಿ.
ಹೌದು ಹೌದು ಹೌದು. ನನಗೆ ಒಂದು ಆರು ಆರು ಕಾಲ್ಗೆ ಒಂದು ಫೋನ್ ಬಂತು ಹುಡುಗರುಗಳಿಂದ. ಸೊ ಇಮಿಡಿಯೇಟ್ ನಾನು ಸ್ಪಾಟ್ಗೆ ಹೋದೆ.
ಹ್ಞೂ
ಸ್ಪಾಟ್ಗೆ ಹೋಗಿ ಈ ಇಬ್ರು ಇನ್ಸ್ಪೆಕ್ಟರ್ಗೆ ನಾನು ಹೇಳಿದೆ ನಾನು, ಸರ್ ಇದು ಈ ಥರ ನಮ್ಮ ಕೋರ್ಟ್ ಆರ್ಡರ್ ಇದೆ.
ಹ್ಞೂ ಹ್ಞೂ
ಅಲ್ಲಿ ನಮಗೆ ಆಟೋದವರೆಲ್ಲ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದಾರೆ.
ಓಕೆ
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಕ್ ಬಂದಾಗ ಸೊ ನಮಗೆ ಆರ್ ಟಿ ಓದವರೇ ನಮಗೆ ಹೋಗಿ ಮೇಡಮ್ ಹತ್ರ ಮಾತಾಡಿ, ಸುಮ್ಮನೆ ಇಲ್ಲಿ ಗಲಾಟೆ ಮಾಡ್ಕೊಳ್ಳೋದು ಬೇಡ, ನಾವು ಹಿಡಿತಾ ಇರ್ತೀವಿ ನಾವು ಗಾಡಿನ, ಮೇಡಮ್ ಹತ್ರ ನಮ್ಗೆ ಒಂದು ಕಾಲ್ ಮಾಡಿಸಿ ನಮಗೆ ಅಂತ ಹೇಳಿ ಕಳಿಸಿದ್ರು. ಸೊ ನಾನು ಇಲ್ಲಿಗೆ ಬಂದು ಅರೌಂಡ್ ಒನ್ ಅವರ್ ಆಗ್ತಾ ಬಂತು. ಮೇಡಮ್ ಏನು ಹೇಳ್ತಾರೆ, ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಅಂತ ಹೇಳ್ತಾರೆ. ಸೊ ಮೇಡಮ್ ನನಗೆ ಡೈರೆಕ್ಟಾಗಿ ಹೇಳಿರೋಲ್ಲ, ಅವ್ರ ಅಸಿಸ್ಟೆಂಟ್ ಇಲ್ಲಿ ಓಡಾಡ್ತಿರ್ತಾರಲ್ಲ ಅಟೆಂಡೆಂಟ್ಸ್, ಅವ್ರು ಅವ್ರಗಳ ಕೈಲಿ ಹೇಳ್ತಾ ಇರೋದು.
ಹ್ಞೂ
ಸೊ ಇಲ್ಲಿ ನಮಗೆ ಪ್ರಾಪರ್ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಈಗ ಕೋರ್ಟ್ ಕಾಪಿ ಇದೆ, ನಾಳೆ ಹನ್ನೊಂದುವರೆಗೆ ಬರಕ್ಕೆ ಹೇಳಿ, ಅದೇನು ಕೂತ್ ಮಾತಾಡೋಣ. ಅಲ್ಲ ಸರ್, ಈಗ ಕೋರ್ಟ್ ಕಾಪಿ ಇರ್ಬೇಕಾದ್ರೆ ಎಲ್ಲ ಇರ್ಬೇಕಾದ್ರೆ ನಾಳೆ ಹನ್ನೊಂದು ಏನು ನನ್ಗೆ ಅದೇ ನಂಗೆ ವಿಚಾರ ಅರ್ಥ ಆಗ್ತಾ ಇಲ್ಲ ನನಗೆ.
ಕೂತು ಮಾತಾಡೋಣ ಅಂದರೆ ಅದನ್ನು ಅದು ಯಾವ ಅಲ್ಲ, ಯೂಶ್ವಲಿ ಎಲ್ಲರೂ ನಾವು ಅರ್ಥ ಮಾಡ್ಕೊಂಡ್ಬಿಡ್ತೀವಿ, ಕೂತ್ ಮಾತಾಡೋಣ ಬನ್ನಿ, ಅಯ್ಯೋ ನಾಳೆ ಹಿಂಗಂದ್ರೆ ಅನ್ಕೋಬಿಡ್ತೀವಿ ನಾವು.
ಹ್ಞೂ ಹ್ಞೂ ನಾಳೆ ಇನ್ಸ್ಪೆಕ್ಟ್ರನು ಬರ್ತಾರೆ, ಹುಡುಗರು ಬರಲಿ, ಗಾಡಿನೂ ಇಲ್ಲೇ ಇರಲಿ, ನಾಳೆ ಮಾತಾಡೋಣ ಹನ್ನೊಂದುವರೆಗೆ ಬರಕ್ಕೆ ಹೇಳಿ ಅಂತಂದ್ರೆ ಸರ್ ಅರ್ಥ ಏನು ಸರ್ ಅದು? ಈಗ ಗಾಡಿ ಇಡ್ಸಕ್ಕೆ ಆರು ಗಂಟೆ ಆರು ಗಂಟೆಗೆ ಗಾಡಿ ಇಡ್ಸೋಕ್ಕಾಗತ್ತೆ. ಈ ಕೂತು ಇಲ್ಲೇ ನಾನು ಅದಕ್ಕೆ ನಾನು ಹೇಳ್ತೇನೆ, ನಂಗೆ ಇಲ್ಲೇ ರೆಕ್ಟಿಫೈ ಆಗ್ಬೇಕು, ನನಗೆ ಇವತ್ತೇ ರೆಕ್ಟಿಫೈ ಆಗಬೇಕು ಅಂತ ನಾನು ಇನ್ಸ್ಪೆಕ್ಟರ್ಗಳಿಗೂ ಮಾತಾಡಿದ್ದೀನಿ, ನಾನು ಕೋರ್ಟ್ ಡಾಕ್ಯುಮೆಂಟ್ಸ್ ಕೂಡ ತಲುಪಿಸಿದ್ದೀನಿ ನಾನು ಇವಾಗ.
ಹ್ಞೂ.
ಇದು wrightnews.